Hello friends, welcome back to our channel. ಇವತ್ತಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ 6ನೇ ತರಗತಿಯ ಸಮಾಜ ವಿಜ್ಞಾನದ ಅಧ್ಯಾಯ 5 ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು. ಈ ಒಂದು ದಕ್ಷಿಣ ಭಾರತವನ್ನು ಆಳಿದ ಕೆಲವು ಪ್ರಾಚೀನ ರಾಜವಂಶಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನೋಡೋಣ. ಮುಖ್ಯವಾಗಿ ದಕ್ಷಿಣ ಭಾರತದ ಪ್ರಾಚೀನ ಅರಸು ಮನೆತನಗಳು ಅಂತ ಹೇಳಿದಾಗ ಶಾತವಾಹನ, ಕದಂಬ, ಗಂಗಾ, ಬಾದಾಮಿಯ ಚಾಳುಕ್ಯ, ಕಂಚಿಯ ಪಲ್ಲವ, ರಾಷ್ಟ್ರಕೂಟ, ಕಲ್ಯಾಣಿ ಚಾಳುಕ್ಯರ ಬಗ್ಗೆ ನೋಡ್ಬೋದು. ಹಾಗೆಯೇ ಸಂಗಮಂ ಸಾಹಿತ್ಯ, ಸಂಗಮ್ ಯುಗ ಈ ಒಂದು ವಿಶಿಷ್ಟ ಈ ಕಾಲದ ಸಾಹಿತ್ಯಕ ಕೊಡುಗೆಗಳನ್ನು ಕೂಡ ಇವತ್ತಿನ ಅಧ್ಯಾಯದಲ್ಲಿ ನೋಡೋಣ. ಇನ್ನು ಹೊಯ್ಸಳ ಮತ್ತು ಚೋಳ ರಾಜಮನೆತನಗಳ ಗಣ್ಯ ಸಾಮ್ರಾಟರು ಮತ್ತು ಅವರ ಶಿಲ್ಪಕಲೆ ಸಾಹಿತ್ಯ ಕ್ಷೇತ್ರಗಳಿಗೆ ನೀಡಿರುವ ವಿಶೇಷ ಕೊಡುಗೆಗಳನ್ನು ಕೂಡ ಈ ಒಂದು ಅಧ್ಯಾಯದಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ. ಜೊತೆಗೆ ಚೋಳರ ಒಂದು ಗ್ರಾಮಾಡಳಿತ, ಹೊಯ್ಸಳ ಮತ್ತು ಚೋಳ ರಾಜಮನೆತನಗಳ ಗಣ್ಯ ಸಾಮ್ರಾಟರು ಅವರ ಶಿಲ್ಪಕಲೆ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ನೀಡಿರುವ ವಿಶೇಷ ಕೊಡುಗೆಗಳನ್ನು ಕೂಡ ಇವತ್ತಿನ ಅಧ್ಯಾಯದಲ್ಲಿ ನಾವು ನೋಡೋಣ. ಚೋಳರ ಪ್ರಸಿದ್ಧವಾದ ಗ್ರಾಮಾಡಳಿತ ಕೂಡ ಬಹಳ ಇಂಪಾರ್ಟೆಂಟ್ ಐತೆ. ಅದನ್ನು ಹೆಂಗೆ ನೋಡೋದು, ಅದೆಲ್ಲ ಹೇಗಿದೆ ಅಂತ ಹೇಳಿ ನೋಡೋಣ. ಪ್ರಮುಖವಾಗಿ ಈ ಒಂದು ಪಾಠದಲ್ಲಿ ನಾವು ನಮ್ಮ ಮಕ್ಕಳಿಗೆ ಸಂಗಮ್ ಸಾಹಿತ್ಯ ಮತ್ತು ಮಹಾಕವಿ ತಿರುವಳ್ಳುವರ್ ಬಗ್ಗೆ ತಿಳ್ಕೊಳ್ಬೇಕು. ಸಾತವಾಹನರು, ಕದಂಬರು, ಗಂಗರು ವಾಸ್ತುಶಿಲ್ಪ, ಮೂರ್ತಿಶಿಲ್ಪ, ಸಾಹಿತ್ಯ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆ, ಶಾತವಾಹನರ ಕಾಲದ ವ್ಯಾಪಾರ, ನಗರ ಜೀವನ, ಕದಂಬರ ಕಾಲದ ಸಂಸ್ಕೃತಿ, ಚಾಳುಕ್ಯರ ವಾಸ್ತುಶಿಲ್ಪ. ಇಲ್ಲಿ ಮುಖ್ಯವಾಗಿ ನಾವು ಓದುವಂಥ ಸಂದರ್ಭದಲ್ಲಿ ಶಾತವಾಹನ ಅಂತ ಹೇಳಿ ಇತ್ತು, ಅದೇ ಕೂಡ ನನಗೆ ಅದೇ ಒಂದು ಪ್ರೊನೌನ್ಸಿಯೇಷನ್ ಕೂಡ ಬರ್ತಾ ಇದೆ. ಬಟ್ ಇಲ್ಲಿ ಈಗ ಈ ಇತ್ತೀಚಿನ ಪಠ್ಯಪುಸ್ತಕದಲ್ಲಿ ಸಾತವಾಹನ ಅಂತ ಹೇಳಿ ಇರೋದ್ರಿಂದ ನಾವು ಕೂಡ ಅದನ್ನು ಸಾತವಾಹನ ಅಂತ ಹೇಳಿ ಓದುವಂಥದ್ದಾಗಿದೆ. ಇನ್ನು ಗಂಗರ ವಾಸ್ತುಶಿಲ್ಪ, ರಾಷ್ಟ್ರಕೂಟರು ಕನ್ನಡಕ್ಕೆ ನೀಡಿದ ಕೊಡುಗೆ, ಕಲ್ಯಾಣಿ ಚಾಳುಕ್ಯರ ಕಾಲದ ಸಾಹಿತ್ಯ ವಾಸ್ತುಶಿಲ್ಪ, ಪ್ರಾಚೀನ ಕೋಟೆ ಕೊತ್ತಲಗಳು ಮತ್ತು ಸ್ಮಾರಕಗಳು, ಸಂಸ್ಕೃತಿಯ ಪ್ರತಿಬಿಂಬಗಳು, ಅವು ಅರಿವಿನೊಂದಿಗೆ ಅವುಗಳ ರಕ್ಷಣೆಯನ್ನು ಹೇಗೆ ಮಾಡೋದು ಅಂತ ಹೇಳಿ ಇದರಲ್ಲಿ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ. ಈಗಾಗಲೇ ಹೊಯ್ಸಳರು ಮತ್ತು ಚೋಳರ ಶಿಲ್ಪಕಲೆ ಸಾಹಿತ್ಯ, ಹೊಯ್ಸಳ ವಿಷ್ಣುವರ್ಧನ ಮತ್ತು ಮೂರನೆಯ ಬಲ್ಲಾಳ ಮತ್ತು ರಾಜರಾಜ ಚೋಳ, ರಾಜೇಂದ್ರ ಚೋಳ ಇವರ ಸಾಧನೆಗಳನ್ನು ಅರ್ಥೈಸಿಕೊಳ್ಳುವುದು ಅಂತ ಹೇಳಿ ಇದೆ. ಇನ್ನು ಪಾಠದ ಒಂದು ಪ್ರವೇಶಕ್ಕಾಗಿ ಒಂದು ಕಥೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮೇರಿ ಮತ್ತು ಮಮತಾ 5ನೇ ತರಗತಿಯ ಫ್ರೆಂಡ್ಸ್ ಆಗಿರ್ತಾರೆ. ಹಾಗೆಯೇ ಇವರಿಬ್ಬರನ್ನ ನೋಡಲಿಕ್ಕೆ ಕೂಡ ಬಹಳ ಸುಂದರ, ಪರಸ್ಪರ ತಮಾಷೆ ಮಾಡ್ತಾ ಕತೆ ಹೇಳ್ತಾ ಆನಂದಿಸ್ತಿರ್ತಾರೆ. ಹಾಗೆಯೇ ನಿನ್ನ ಊರಿನ ಕತೆಯೊಂದ ಹೇಳೆ ಮೇರಿ ಅಂತ ಹೇಳಿ ಗೆಳತಿ ಕೇಳಿದಾಗ ಅವಳು ಏನು ಕತೆ ಹೇಳ್ತಾಳೆ ಅಂತ ಹೇಳಿದ್ರೆ ಬಹಳ ಸುಂದರವಾದ ಒಂದು ಕತೆಯನ್ನು ಹೇಳ್ತಾಳೆ. ಅದು ಕಣ್ಣಗಿಯ ಕತೆ ಅಂತ ಹೇಳಿ. ಏನು ಕಣ್ಣಗಿಯ ಕತೆ? ಕಾವೇರಿ ಪಟ್ಟಣದ ಕೋವಲನ್ ಒಬ್ಬ ಶ್ರೀಮಂತ ವ್ಯಾಪಾರಿಯಾಗಿದ್ದ. ಕಣ್ಣಗಿ ಅವನ ಧರ್ಮಪತ್ನಿಯಾಗಿದ್ಲು. ಆತನು ತನ್ನ ದಾಸಿಯಾದ ಮಾಧವಿಯ ಮೋಹಕ್ಕೆ ಒಳಗಾಗಿ ತನ್ನ ಎಲ್ಲ ಸಂಪತ್ತನ್ನು ಕಳೆದುಕೊಳ್ತಾನೆ. ಆದರೆ ಪತಿಭಕ್ತಿ ಉಳ್ಳ ಕಣ್ಣಗಿ ಗಂಡನ ಮೇಲೆ ಸ್ವಲ್ಪವೂ ಕೂಡ ಕೋಪಗೊಳ್ಳೋದಿಲ್ಲ. ಇಬ್ಬರೂ ಕೂಡ ಎಲ್ಲಿ ಹೋಗ್ತಾರೆ? ಮಧುರೆಗೆ ಹೋಗಿ ಹೊಸ ಬಾಳನ್ನು ಆರಂಭಿಸುವ ನಿರ್ಧಾರವನ್ನು ಮಾಡ್ತಾರೆ. ಜೀವನ ನಿರ್ವಹಣೆಗಾಗಿ ಕಣ್ಣಗಿ ತನ್ನ ರತ್ನ ಖಚಿತ ಕಾಲುಂದುಗೆಯನ್ನು ತೆಗೆದು ಪತಿಗೆ ಕೊಡ್ತಾಳೆ. ಕೋವಲನ್ ಅದನ್ನು ಮಾರೋದಕ್ಕಾಗಿ ಚಿನ್ನಾಭರಣ ಅಂಗಡಿಗೆ ಹೋಗ್ತಾನೆ. ಆಗ ಮಧುರೆಯ ಪಾಂಡ್ಯರಾಜನ ರಾಣಿ ಕಳೆದುಕೊಂಡಿದ್ದ ಕಾಲಂದುಗೆಯೇ ಅದಾಗಿದೆ ಎಂಬ ಅನುಮಾನ ಮೇಲೆ ಕೋವಲನನ್ನು ಬಂಧಿಸ್ತಾರೆ, ಹಾಗೆಯೇ ಕೊಲ್ಲಲಾಗ್ತದೆ. ಆಗ ಕಣ್ಣಗಿಯ ಕೋಪ ದುಃಖ ಉಕ್ಕೇರ್ತದೆ. ಆ ಒಂದು ಸಂದರ್ಭದಲ್ಲಿ ಅವಳು ತನ್ನ ಇನ್ನೊಂದು ಕಾಲುಂದುಗೆಯನ್ನು ಹಿಡಿದು ಕೋವಲನ್ ನಿರ್ದೋಷಿ ಎಂದು ಮಧುರೆಯ ಬೀದಿ ಬೀದಿಗಳಲ್ಲಿ ಸಾರುತ್ತಾ ರಾಜನನ್ನು ಎದುರಿಸ್ತಾಳೆ. ನಿರಪರಾಧಿ ಗಂಡನನ್ನು ಕೊಲ್ಲಿಸಿದ ರಾಜನಿಗೆ ಶಾಪ ಕೊಡ್ತಾಳೆ. ಶಾಪದ ಫಲವಾಗಿ ರಾಜರಾಣಿಯರು ಏನಾಗ್ತಾರೆ? ನಾಶ ಆಗ್ತಾರೆ. ಮಧುರೆಗೆ ಬೆಂಕಿ ಆವರಿಸ್ತದೆ. ಕಡೆಗೆ ಪಟ್ಟಣದ ಅಧಿದೇವತೆಯ ಸೂಚನೆಯ ಹಾಗೆ ಕಣ್ಣಗಿ ತನ್ನ ಶಾಪವನ್ನು ಹಿಂದಕ್ಕೆ ಪಡಿತಾಳೆ ಅಂತ ಹೇಳಿ ಒಂದು ಕತೆ, ಕಾಲಂದುಗೆಯ ಕತೆಯನ್ನು ಫ್ರೆಂಡ್ ಯಾರಿಗೆ? ಮೇರಿಗೆ ಹೇಳ್ತಾಳೆ. ಮೇರಿ ಅವರಿಗೆ ಒಂದು ಫ್ರೆಂಡಿಗೆ ಹೇಳ್ತಾರೆ ಅಂತ ಹೇಳ್ಬೋದು. ಇನ್ನು ಸಂಗಮಂ ಸಾಹಿತ್ಯ, ಸಂಗಮಂ ಯುಗ ಹೇಗಿತ್ತು ಅಂತ ಹೇಳಿ ನೋಡೋಣ ಬನ್ನಿ. ಕಣ್ಣಗಿ ಶಿಲಪ್ಪತಿಗಾರಂ ಎಂಬ ಪ್ರಾಚೀನ ತಮಿಳು ಮಹಾಕಾವ್ಯದ ಕಥಾನಾಯಕಿ. ಶಿಲಪ್ಪತಿಗಾರಂ ಎಂಬ ಪ್ರಾಚೀನ ತಮಿಳು ಮಹಾಕಾವ್ಯದ ಕಥಾನಾಯಕಿ. ಈ ಮಹಾಕಾವ್ಯವು ಭಾರತದ ಅತ್ಯುತ್ತಮ ಸಾಹಿತ್ಯ ಕೃತಿಗಳಲ್ಲಿ ಒಂದು. ಇದನ್ನು ರಚಿಸಿದವರು ಯಾರು ಅಂತ ಹೇಳಿ ನೀವೇ ಕಮೆಂಟ್ ಮಾಡಬೇಕು. ಇನ್ನು ಮಣಿಮೇಗಿಲೈ ತಮಿಳರ ಇನ್ನೊಂದು ಮಹಾಕಾವ್ಯ. ಇಲ್ಲಿ ಎರಡು ಮಹಾಕಾವ್ಯಗಳಲ್ಲಿ ಒಂದು ಕಣ್ಣಗಿ ಶಿಲಪ್ಪದಿಗಾರಂ ಎಂಬ ಪ್ರಾಚೀನ ತಮಿಳು ಮಹಾಕಾವ್ಯದ ಕಥಾನಾಯಕಿ, ಮಣಿಮೇಗಿಲೈ ಇದು ಕೂಡ ತಮಿಳರ ಒಂದು ಮಹಾಕಾವ್ಯ. ಇದರ ಒಂದು ಕಥಾನಾಯಕಿ ಮಣಿಮೇಗಲೆ. ಏನು ಹೇಳಿ? ಮಣಿಮೇಗಲೆ, ಹೆಸರು ಮಣಿಮೇಗಿಲೈ. ಅವಳು ಕೋವಲನ್ ಮತ್ತು ಅವನ ದಾಸಿಯಾದ ಮಾಧವಿಯ ಮಗಳಾಗಿರ್ತಾಳೆ. ಯಾರು? ಮಣಿಮೇಗಲೆ. ಅವಳೇ ಮುಂದೆ ಬೌದ್ಧ ಸನ್ಯಾಸಿಯಾಗಿ ದೇಶದ ನಾನಾ ಭಾಗಗಳಲ್ಲಿ ಸಂಚರಿಸ್ತಾಳೆ. ಬಡವರ ಹಸಿವು ಮತ್ತು ರೋಗ ರುಜಿನಗಳನ್ನು ನಿವಾರಿಸುತ್ತಾಳೆ ಅಂತ ಹೇಳಿ ಇದೆ. ಇನ್ನು ಶಿಲಪ್ಪತಿಗಾರಂ, ಮಣಿ ಮೇಗಿಲ ಈ ಎರಡೂ ಮಹಾಕಾವ್ಯಗಳಲ್ಲದೆ ತಮಿಳರ ಜನಪ್ರಿಯ ಒಂದು ಕಥೆ ತಿರುಕ್ಕುರಳ್ ನೋಡಿ, ಯಾವುದು ಹೇಳಿ? ತಿರುಕುರಳ್. ಅದರ ರಚನೆಕಾರ ತಿರುವಳ್ಳುವರ್. ಏನು ಹೇಳಿ? ತಿರುವಳ್ಳುವರ್ ತಿರುಕ್ಕುರಳ್ನ ರಚನೆಕಾರ. ಅವನು ಸಂಗಮ್ ಸಾಹಿತ್ಯದ, ಸಂಗಮ್ ಯುಗದ ಅತ್ಯಂತ ಮಹತ್ವದ ಕವಿ. ತಿರು ಎಂದರೆ ನೋಡಿ, ತಿರು ಎಂದರೆ ಶ್ರೀ, ಕುರಳ್ ಎಂದರೆ ಚಿಕ್ಕದು ಅನ್ನುವಂಥ ಅರ್ಥ. ತಿರು ಎಂದರೆ ಶ್ರೀ, ಕುರಳ್ ಎಂದರೆ ಚಿಕ್ಕದು. ಇಲ್ಲಿ ಕುರಳ್ ಕೇವಲ 1.5 ಸಾಲಿನ ಪದ್ಯ, ಆದರೂ ಅದರಲ್ಲಿ ಅದರ ಒಂದು ಅರ್ಥ ಇದೆಯಲ್ಲ, ಅದು ಬಹಳ ಹಿರಿದಾಗಿದ್ದು ಅಂತ ಹೇಳಿ ಹೇಳ್ಬೋದು. ತಿರುಕ್ಕುರಳ್, ಶ್ರೀ, ತಿರು ಎಂದರೆ ಶ್ರೀ, ಕುರಳ್ ಎಂದರೆ ಚಿಕ್ಕದು ಅನ್ನುವಂಥ ಅರ್ಥ. ಇನ್ನು ಕುರಳ್ ಕುರಿತು ಸಾಸಿವೆಯನ್ನು ಕೊರೆದು ಟೊಳ್ಳು ಮಾಡಿ ಅದರೊಳಗೆ ಸಪ್ತಸಾಗರಗಳನ್ನು ಅಡಗಿಸಿದಂತೆ ಅಂತ ಹೇಳಿ ಹೇಳಲಾಗಿದೆ. ಕುರುಳ್ ಅಂತ ಹೇಳಿದ್ರೆ ಸಾಸಿವೆಯನ್ನು ಕೊರೆದು ಟೊಳ್ಳು ಮಾಡಿ, ಅಂದರೆ ಅದ್ರ ಒಳಗಡೆ ಎಲ್ಲ ಸಿಪ್ಪೆಯನ್ನು ಮಾತ್ರ ಇಟ್ಟು ಅದರ ಒಳಗಡೆ ಎಲ್ಲ ಟೊಳ್ಳು ಮಾಡಿ ಅದರೊಳಗೆ ಸಪ್ತಸಾಗರಗಳನ್ನು ಅಡಗಿಸಿದಂತೆ ಅಂತೇಳಿ ಹೇಳಲಾಗಿದೆ. ಇನ್ನು ಶಿಲಪ್ಪತಿಗಾರಂ, ಮಣಿಮೇಗಿಲೈ ಮತ್ತು ತಿರುಕ್ಕುರುಳ್ ಇವುಗಳಲ್ಲದೆ ಪ್ರಾಚೀನ ಕಾಲಕ್ಕೆ ಸೇರಿದ ಇನ್ನೂ ಕೆಲವು ಸಾಹಿತ್ಯ ಕೃತಿಗಳಿವೆ. ಇವನ್ನೆಲ್ಲ ಒಟ್ಟಾಗಿ ನಾವೇನಂತ ಕರಿತೇವೆ? ಸಂಗಮ್ ಸಾಹಿತ್ಯ ಅಂತ ಹೇಳಿ ಕರೆಯಲಾಗ್ತದೆ. ಮಧುರೆಯ ಪಾಂಡ್ಯ ದೊರೆಗಳು ತಮ್ಮ ರಾಜಧಾನಿ ಮಧುರೆಯಲ್ಲಿ ತಮಿಳ್ ಸಂಗಮ್ ಸ್ಥಾಪಿಸಿ ಕವಿಗಳಿಗೆ ಆಶ್ರಯ ಕೊಟ್ಟಿದ್ರು. ಯಾರು? ಮಧುರೆಯ ಪಾಂಡ್ಯ ದೊರೆಗಳು. ಯಾರಿಗೆ? ತಮಿಳ್ ಸಂಗಮ್ ಸ್ಥಾಪಿಸಿ ಕವಿಗಳಿಗೆ, ತಮಿಳು ಕವಿಗಳಿಗೆ ಒಂದು ಆಶ್ರಯವನ್ನು ಕೊಟ್ಟಿದ್ರು. ಕವಿಗಳು ತಮ್ಮ ಕೃತಿಗಳನ್ನು ಪರಿಶೀಲನೆಗಾಗಿ ಸಂಘಕ್ಕೆ ಒಪ್ಪಿಸುವ ಪರಿಪಾಠವಿತ್ತು. ಸಂಗಮ್ ಸಾಹಿತ್ಯ ರಚನೆ ಸುಮಾರು 5 ಶತಮಾನಗಳ ಕಾಲ ಮುಂದುವರೆಯಿತು. ಈ ಕಾಲಾವಧಿಯನ್ನು ಸಂಗಮ್ ಯುಗ ಅಂತ ಹೇಳಿ ಕರೀತಾರೆ. ಸಂಗಮ್ ಸಾಹಿತ್ಯ ಕೃತಿಗಳಲ್ಲಿ ಅಂದಿನ ಅರಸು ಮನೆತನಗಳಾದ ಚೋಳ, ಹಾಗೇನೆ ಚೇರ, ಪಾಂಡ್ಯ ರಾಜರ ಆಳ್ವಿಕೆ, ಆ ಒಂದು ಕಾಲದ ಜನಜೀವನದ ವರ್ಣನೆ ಇದೆ. ಸಂಗಮ್ ಸಾಹಿತ್ಯ ಕೃತಿ ಮುಖ್ಯವಾಗಿ ಚೋಳ, ಚೇರ, ಪಾಂಡ್ಯ. ಇಲ್ಲಿ ಪಾಂಡ್ಯ ದೊರೆಗಳು ತಮ್ಮ ರಾಜಧಾನಿ ಯಾವುದಾಗಿತ್ತು? ಮಧುರೆ ಆಗಿತ್ತಲ್ಲ. ಆ ಒಂದು ಮಧುರೆಯಲ್ಲಿ ತಮಿಳ ಸಂಗಮ್ ಸಾಹಿತ್ಯ ಸ್ಥಾಪಿಸಿ ಕವಿಗಳಿಗೆ ಆಶ್ರಯವನ್ನು ಕೊಟ್ಟಿದ್ರು. ಹಾಗೇನೆ ಈ ಒಂದು ಸಾಹಿತ್ಯ ರಚನೆ ಎಷ್ಟು ಶತಮಾನಗಳ ಕಾಲ ಮುಂದುವರಿತು ಅಂತ ಹೇಳಿದರೆ 5 ಶತಮಾನಗಳ ಕಾಲ ಮುಂದುವರಿಯುತ್ತೆ. ಆ ಒಂದು ಕಾಲಾವಧಿಯನ್ನು ಏನಂತ ಕರೆಯಲಾಗ್ತದೆ? ಸಂಗಮ್ ಸಾಹಿತ್ಯ ಅಂತ ಹೇಳಿ ಕರಿತಾ ಇದ್ದಾರೆ. ಆ ಒಂದು ಕಾಲದಲ್ಲಿರುವಂತಹ ಅರಸು ಮನೆತನಗಳು ಯಾವ್ಯಾವುದು? ಚೋಳ, ಚೇರ, ಪಾಂಡ್ಯ. ಹಾಗಾದರೆ ಯಾವ್ಯಾವ ಒಂದು ಕೃತಿಗಳು ನೋಡಿ: ಶಿಲಪ್ಪದಿಗಾರಂ, ಮಣಿಮೇಗಿಲೈ, ತಿರುಕ್ಕುರುಳು. ಇದು ಯಾರು ಬರೆದಿದ್ದಾರೆ? ತಿರುಕ್ಕುರುಳಂತೂ ಯಾರು ಬರೆದಿದ್ದಾರೆ ನೋಡಿ, ಆಗಲೇ ಹೇಳಿದ್ದೇನೆ, ಯಾರು? ತಿರುವಳ್ಳುವರ್, ಮಹಾಕವಿ ತಿರುವಳ್ಳುವರ್. ಇನ್ನು ಸಾತವಾಹನರು ಅಂತ ಹೇಳಿ ಇದೆ. ಆ್ಯಕ್ಚುಲಿ ಶಾತವಾಹನ, ಸಾತವಾಹನ. ಪ್ರಾಚೀನ ಕಾಲದಲ್ಲಿ ಶಾತವಾಹನ ಎಂಬ ರಾಜವಂಶವು ದಕ್ಷಿಣ ಭಾರತದ ಕೆಲ ಭಾಗಗಳನ್ನ ಆಳ್ತಾ ಇತ್ತು. ಮಹಾರಾಷ್ಟ್ರದ ಪ್ರತಿಷ್ಠಾನಪುರ, ಏನು ಹೇಳಿ, ಮಹಾರಾಷ್ಟ್ರದ ಪ್ರತಿಷ್ಠಾನಪುರ ಈಗಿನ ಪೈಠಾಣ ಅದರ ಒಂದು ರಾಜಧಾನಿ. ಈ ಒಂದು ಮಹಾರಾಷ್ಟ್ರದ ಪ್ರತಿಷ್ಠಾನಪುರವನ್ನು, ಈಗಿನ ಪೈಠಾಣವನ್ನು ರಾಜಧಾನಿಯಾಗಿ ಆಳ್ವಿಕೆ ಮಾಡ್ತಾ ಇದ್ದವರು ಯಾರು ಅಂತ ಹೇಳಿದ್ರೆ ಶಾತವಾಹನ ಸಾಮ್ರಾಜ್ಯ. ಇಲ್ಲಿ ಹಳದಿ ಒಂದು ಬಣ್ಣದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲವೂ ಕೂಡ ಶಾತವಾಹನರಿಗೆ ಸೇರಿರುವಂತಹ ಸ್ಥಳಗಳು. ಯಾವ್ಯಾವುದು ನೋಡಿ, ಭರುಕಚ್ಚ, ಕಲ್ಯಾಣ, ನಾಸಿಕ, ಸೋಪಾರ, ಪ್ರತಿಷ್ಠಾನಪುರ, ಕಾರ್ಲೆ, ಸನ್ನತಿ, ಅಮರಾವತಿ, ನಾಗಾರ್ಜುನಕೊಂಡ, ಧಾನ್ಯಕಟಕ, ಬನವಾಸಿ, ಚಂದ್ರವಳ್ಳಿ, ಬ್ರಹ್ಮಗಿರಿ ಇವೆಲ್ಲವೂ ಕೂಡ ಸಾತವಾಹನರಿಗೆ ಸೇರಿರುವಂತಹ ಸ್ಥಳಗಳು. ಇನ್ನು ಗೌತಮಿ ಪುತ್ರ ಶಾತಕರ್ಣಿ ಅಥವಾ ಸಾತಕರ್ಣಿ, ಶಾತವಾಹನ ವಂಶದ ಪ್ರಮುಖ ರಾಜ ಯಾರು ಅಂತ ಹೇಳಿದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಪರಾಕ್ರಮಿಯಾಗಿದ್ದ ಈತನು ವಿದೇಶಿ ಆಳರಸರನ್ನ ಸೋಲಿಸಿ ಅವರ ವಿಸ್ತಾರವಾದ ರಾಜ್ಯವನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ತಾನೆ. ಯಾರು? ಗೌತಮಿ ಪುತ್ರ ಶತಕರ್ಣಿ, ಸಾತಕರ್ಣಿ. ಇವನು ವಿದೇಶಿ ಆಳರಸರನ್ನ ಸೋಲಿಸ್ತಾನೆ. ಇನ್ನು ಕರ್ನಾಟಕದ ಕೆಲವು ಭಾಗಗಳು ಕೂಡ ಅವನ ಒಂದು ಕೈ ಕೆಳಗಿದ್ದವು. ನಾಸಿಕ ಎಂಬಲ್ಲಿ ದೊರಕಿದ ಶಾಸನದಲ್ಲಿ ಈತನು ಸುಂದರ ಪುರುಷನು, ನೋಡಿ, ಉತ್ತಮ ಗುಣದವನು, ದುರ್ಬಲರ ಬಗ್ಗೆ ವಿಶೇಷ ಕಾಳಜಿಯುಳ್ಳವನೆಂದು ವರ್ಣಿಸಲಾಗಿದೆ. ಏನಂತ? ನಾಸಿಕ ಎಂಬಲ್ಲಿ ದೊರಕಿದ ಶಾಸನದಲ್ಲಿ ಯಾರ ಬಗ್ಗೆ? ಗೌತಮಿಪುತ್ರ ಶಾತಕರ್ಣಿಯ ಬಗ್ಗೆ ಏನಂತ ವರ್ಣಿಸಲಾಗಿದೆ? ಸುಂದರ ಪುರುಷನು, ಉತ್ತಮ ಗುಣದವನು, ದುರ್ಬಲರ ಬಗ್ಗೆ ವಿಶೇಷ ಕಾಳಜಿಯುಳ್ಳವನು ಅಂತ ಹೇಳಿ ವರ್ಣಿಸಲಾಗಿದೆ. ಇನ್ನು ಗೌತಮಿ ಪುತ್ರನು ವೈದಿಕ ಧರ್ಮ ಸಂಪ್ರದಾಯವನ್ನ ಮತ್ತೆ ಬಳಕೆಗೆ ತರ್ತಾನೆ. ಈತನು ಅನ್ಯಮತ ಸಹಿಷ್ಣುವಾಗಿದ್ದನು ಅಂತ ಹೇಳಿ ತಿಳ್ಕೊಳ್ಬೋದು. ಇನ್ನು ಧರ್ಮ ಮತ್ತು ಸಮಾಜಕ್ಕೆ ಶಾತವಾಹನರು ನೀಡಿದಂತಹ ಕೊಡುಗೆ ಏನಪ್ಪ ಅಂತ ಹೇಳಿದ್ರೆ, ಶಾತವಾಹನರು ವೈದಿಕ ಧರ್ಮದ ಅನುಯಾಯಿಯಾಗಿದ್ದರು. ಅಶ್ವಮೇಧ ಮೊದಲಾದ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ರು. ಅವರು ಸಾಮ್ರಾಜ್ಯದಲ್ಲಿ ನೆಲೆಸಿದ ವಿದೇಶಿಯರು ಹಿಂದೂ ಧರ್ಮ ಅಥವಾ ಬೌದ್ಧ ಮತವನ್ನು ತಾವಾಗಿಯೇ ಸ್ವೀಕರಿಸಿ ಇಲ್ಲಿನ ದೇವದೇವತೆಗಳ ಹೆಸರುಗಳನ್ನು ಇಟ್ಟುಕೊಳ್ತಾರೆ. ಶಿವ ಮತ್ತು ವಿಷ್ಣುವನ್ನು ಪೂಜಿಸಿದ್ರು, ಸಮಾಜದಲ್ಲಿ ಒಂದಾಗಿ ಬಾಳಿದ್ರು, ಸ್ತ್ರೀಯರಿಗೆ ಗೌರವದ ಒಂದು ಸ್ಥಾನಮಾನ ಇತ್ತು. ಅವರ ಆಸ್ತಿಪಾಸ್ತಿ, ಅವರು ಕೂಡ ಯಾರೇನು ವಿದೇಶಿಯರಿದ್ರಲ್ಲ ಅವರು ಕೂಡ ಆಸ್ತಿಪಾಸ್ತಿ ಹೊಂದಿದ್ದು ಧಾರ್ಮಿಕ ಕೇಂದ್ರಗಳಿಗೆ ಅಪಾರ ದಾನವನ್ನು ನೀಡ್ತಾ ಇದ್ರು. ಇನ್ನು ವಾಸ್ತುಶಿಲ್ಪಕ್ಕೆ ಕೊಡುಗೆ. ಶಾತವಾಹನರು ವಾಸ್ತುಶಿಲ್ಪಕ್ಕೆ ಅಪಾರ ಕೊಡುಗೆಯನ್ನು ನೀಡಿದರು. ಅವರ ಕಾಲದ ಮೂರು ವಿಧದ ಬೌದ್ಧ ರಚನೆಗಳು ಯಾವ್ಯಾವುದು ನೋಡ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಚೈತ್ಯ, ವಿಹಾರ, ಸ್ತೂಪ. ಯಾರ ಕಾಲದ್ದಿದು? ಶಾತವಾಹನರ ಕಾಲದ್ದು. ಇದನ್ನು ನೆನಪಲ್ಲಿಟ್ಕೋಬೇಕು. ಚೈತ್ಯ ಅಂತ ಹೇಳಿದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರ. ಏನು ಹೇಳಿ? ಚೈತ್ಯ, ವಿಹಾರ, ಸ್ತೂಪಗಳನ್ನು ಏನು ರಚನೆ ಮಾಡಿರ್ತಾರಲ್ಲ, ಇದರಲ್ಲಿ ಚೈತ್ಯ ಅಂತ ಹೇಳಿದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರ. ಇನ್ನು ವಿಹಾರ ಅಂತ ಹೇಳಿದ್ರೆ ಬೌದ್ಧ ಭಿಕ್ಷುಗಳ ನಿವಾಸ. ವಿಹಾರ ಅಂದ್ರೆ ಏನಪ್ಪ? ಬೌದ್ಧ ಭಿಕ್ಷುಗಳ ನಿವಾಸ. ಅರ್ಥ ಆಯ್ತಲ್ಲ? ಇನ್ನು ಶಾತವಾಹನರ ರಚನೆಗಳು ಭಾರೀ ಬಂಡೆಗಳನ್ನು ಕೊರೆದು ಮಾಡಿರುವ ಚೈತ್ಯ ಮತ್ತು ವಿಹಾರಗಳಾಗಿವೆ. ಇದರಲ್ಲಿ ಮಹಾರಾಷ್ಟ್ರದ ಕಾರ್ಲೆ, ಯಾವುದು ಹೇಳಿ? ಮಹಾರಾಷ್ಟ್ರದ ಕಾರ್ಲೆ ಅನ್ನುವಂಥದ್ದಿದೆಯಲ್ಲ, ಅದು ಚೈತ್ಯವು ದೊಡ್ಡ ಗಾತ್ರದಾಗಿದ್ದು ಸುಂದರವಾಗಿದೆ. ಇನ್ನು ಕನ್ನೇರಿ ಎಂಬಲ್ಲಿರುವಂಥ ಚೈತ್ಯವೂ ಪ್ರಸಿದ್ಧ ಅಂತೇಳಿ ಹೇಳ್ಬೋದು. ಚೈತ್ಯಗಳ ಪಕ್ಕದಲ್ಲಿ ಬಂಡೆಗಳನ್ನು ಕೊರೆದು ಮಾಡಿದ ವಿಹಾರಗಳಿವೆ. ವಿಹಾರ ಅಂತ ಹೇಳಿದ್ರೆ ಏನು? ಈಗಾಗಲೇ ಹೇಳಿದ್ದೇನೆ, ಬೌದ್ಧ ಭಿಕ್ಷುಗಳ ನಿವಾಸ. ಹಾಗೆಯೇ ಚೈತ್ಯ ಅಂತ ಹೇಳಿದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರ. ಯಾವ ಮೂರು ರಚನೆಗಳನ್ನು ಮಾಡಿದ್ರು? ಚೈತ್ಯ, ವಿಹಾರ, ಸ್ತೂಪ. ಆಯ್ತಾ? ಇನ್ನು ಆಂಧ್ರ ಪ್ರದೇಶದ ಅಮರಾವತಿಯ ಅಮೃತಶಿಲೆ ಸ್ತೂಪವು ಕಲಾತ್ಮಕವಾಗಿದೆ. ನೋಡಿ, ಸ್ತೂಪಗಳು ನಿರ್ಮಾಣ ಮಾಡಿದ್ದಾರೆ ಆಂಧ್ರ ಪ್ರದೇಶದ ಅಮರಾವತಿಯ ಅಮೃತಶಿಲೆ ಸ್ತೂಪ. ಇನ್ನು ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ನಾವು ಎಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ ಗುಲ್ಬರ್ಗಾ ಜಿಲ್ಲೆಯ ಸನ್ನತಿ, ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕಾಣ್ಬೋದು. ಯಾರ್ದು? ಶಾತವಾಹನರ ಒಂದು ಅವಶೇಷಗಳನ್ನು ಗುಲ್ಬರ್ಗಾ ಜಿಲ್ಲೆಯ ಸನ್ನತಿಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕಾಣ್ಬೋದು. ಇನ್ನು ಶಾತವಾಹನರ ಸಾವಿರಾರು ನಾಣ್ಯಗಳು ಕೂಡ ದೊರಕಿದೆ ಅಂತೇಳಿ ಹೇಳ್ಬೋದು. ವ್ಯಾಪಾರ ಮತ್ತು ಪಟ್ಟಣಗಳನ್ನು ನೋಡಿದ ಸಂದರ್ಭದಲ್ಲಿ ಶಾತವಾಹನರ ಆಳ್ವಿಕೆ ಆರ್ಥಿಕ ಸಮೃದ್ಧಿಯ ಕಾಲ ಆಗಿತ್ತು. ಮುಖ್ಯ ಕಾರಣ ಅಂತ ಹೇಳಿದ್ರೆ ಬಿರುಸಾಗಿ ನಡೆಯುತ್ತಿದ್ದ ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪಾರ ಚಟುವಟಿಕೆಗಳು. ಸಾಮ್ರಾಜ್ಯದ ಹಲವು ಪಟ್ಟಣಗಳು ವ್ಯಾಪಾರಿ ಕೇಂದ್ರಗಳಾಗಿದ್ದವು. ಈ ಒಂದು ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಈ ಒಂದು ವ್ಯಾಪಾರಿ ಪಟ್ಟಣಗಳನ್ನು ಏನಿದೆಯಲ್ಲ ಇದನ್ನು ನಿಗಮಗಳು ಅಂತ ಹೇಳಿ ಕರಿತಾ ಇದ್ರು. ಏನಂತ? ಶಾತವಾಹನರ ಕಾಲದ ವ್ಯಾಪಾರಿ ಕೇಂದ್ರಗಳನ್ನು, ವ್ಯಾಪಾರಿ ಕೇಂದ್ರದಲ್ಲಿರುವಂತಹ ಪಟ್ಟಣವನ್ನು ನಿಗಮಗಳು ಅಂತ ಹೇಳಿ ಕರಿತಾ ಇದ್ರು. ನೋಡಿ, ಇದು ಕಾರ್ಲೆಯ ಚೈತ್ಯ. ಈಗಾಗಲೇ ಚೈತ್ಯವನ್ನು ನಿರ್ಮಾಣ ಮಾಡಿದ್ರಲ್ಲ, ಚೈತ್ಯ ಅಂತ ಹೇಳಿದ್ರೆ ಒಂದು ಪ್ರಾರ್ಥನಾ ಮಂದಿರ, ಬೌದ್ಧರ ಪ್ರಾರ್ಥನಾ ಮಂದಿರ ಇದು ಕಾರ್ಲೆಯಲ್ಲಿರುವಂತಹ ಚೈತ್ಯ. ಇದು ಸ್ತೂಪ, ಅಮರಾವತಿಯ ಸ್ತೂಪ. ಯಾರ ಕಾಲದ್ದು? ಶಾತವಾಹನರ ಕಾಲದ್ದು. ಇನ್ನು ಮಹಾರಾಷ್ಟ್ರದ ಪೈಠಾಣ, ಕಾರ್ಲೆ, ಕನ್ಹೇರಿ, ಜುನ್ನಾರ, ನಾಸಿಕ್, ಆಂಧ್ರ ಪ್ರದೇಶದ ಧಾನ್ಯಕಟಕ, ಧರಣಿಕೋಟೆ ಅಂತೇಳಿ ಕರೀತಾರೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ವೈಜಯಂತಿ, ಬನವಾಸಿ ಮುಂತಾದವು ಕೂಡ ನಿಗಮಗಳು ಅಂತೇಳಿ ಹೇಳ್ಬೋದು. ಇನ್ನು ಪಟ್ಟಣಗಳಲ್ಲಿ ಶ್ರೇಣಿ ಎಂಬ ಸಂಘಗಳಿದ್ದವು. ಶ್ರೇಣಿಗಳಂತ ಹೇಳಿದ್ರೆ ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡ ಸಂಘಗಳು. ಇಲ್ಲಿ ನೋಡಿ, ಈಗಾಗಲೇ ಹೇಳಿದ್ದೇನೆ, ಪಟ್ಟಣಗಳನ್ನು ಏನಂತ ಕರಿತಾ ಇದ್ರು? ನಿಗಮಗಳು ಅಂತ ಹೇಳಿ ಕರಿತಾ ಇದ್ರು. ಈ ಒಂದು ಪಟ್ಟಣಗಳಲ್ಲಿ ಶ್ರೇಣಿ ಎಂಬ ಸಂಘಗಳಿದ್ದವು. ಶ್ರೇಣಿ ಅಂತ ಹೇಳಿದ್ರೆ ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡ ಸಂಘಗಳು. ಉದಾಹರಣೆಗೆ ಧಾನಿಕ ಶ್ರೇಣಿ. ಈ ಧಾನಿಕ ಶ್ರೇಣಿ ಅಂತ ಹೇಳಿದ್ರೆ ಧಾನ್ಯ ವ್ಯಾಪಾರಿಗಳ ಸಂಘ ಆಗಿತ್ತು. ನೋಡಿ, ವ್ಯಾಪಾರಿ ಕೇಂದ್ರಗಳ ಪಟ್ಟಣವನ್ನು ಏನಂತ ಕರೀಲಾಗ್ತಾ ಇತ್ತು? ನಿಗಮಗಳು ಅಂತ ಹೇಳಿ ಕರೆಯಲಾಗ್ತಾ ಇತ್ತು. ಈ ಪಟ್ಟಣಗಳಲ್ಲಿ ಶ್ರೇಣಿ ಅಂತ ಹೇಳಿ ಏನು ಸಂಘಗಳಿದ್ದವಲ್ಲ, ಆ ಶ್ರೇಣಿಗಳಂತ ಹೇಳಿದ್ರೆ ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡಂತಹ ಸಂಘಗಳಾಗಿದ್ದವು. ಹಾಗಾಗಿ ಧಾನಿಕ ಶ್ರೇಣಿ ಅಂತ ಹೇಳಿದ್ರೆ ಧಾನ್ಯ ವ್ಯಾಪಾರಿಗಳ ಸಂಘ. ಅದೇ ರೀತಿ ಗಾಣಿಗ, ಕಮ್ಮಾರ, ಕಂಚುಗಾರ, ಕುಂಬಾರ ಮತ್ತಿತರ ಕಸುಬುದಾರರು ತಮ್ಮ ತಮ್ಮ ಶ್ರೇಣಿಗಳನ್ನು ಕಟ್ಕೊಂಡಿದ್ರು. ಶ್ರೇಣಿಗೊಬ್ಬ ಹಿರಿಯನಿದ್ದ, ಅವನನ್ನು ಶ್ರೇಷ್ಠಿ ಅಥವಾ ಸೆಟ್ಟಿ ಅಂತ ಹೇಳಿ ಕರಿತಾ ಇದ್ರು. ಈಗೂ ಕೂಡ ಶೆಟ್ಟಿ ಅಂತ ಹೇಳಿ ವ್ಯಾಪಾರಿಗಳೆಲ್ಲ ಹೆಚ್ಚಿನದಾಗಿ ಶ್ರೇಷ್ಠಿ ಅಥವಾ ಸೆಟ್ಟಿ ಅನ್ನುವಂಥ ಹೆಸರಿನಲ್ಲೇ ಅವರು ಪ್ರಸಿದ್ಧರಾಗಿದ್ದರು ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಬಹಳ ಈಸಿಯಾಗಿ ನೋಡಿ. ಪಟ್ಟಣಗಳನ್ನು ಏನಂತ ಕರಿತಾ ಇದ್ರು? ನಿಗಮಗಳು ಅಂತ ಹೇಳಿ ಕರಿತಾ ಇದ್ರು. ಆ ಒಂದು ನಿಗಮಗಳಲ್ಲಿ, ಪಟ್ಟಣಗಳಲ್ಲಿ ಶ್ರೇಣಿ ಅಂತ ಹೇಳಿ ಸಂಘಗಳಿದ್ದವು. ಶ್ರೇಣಿಯಲ್ಲಿ ಯಾರೆಲ್ಲ ಇರ್ತಾ ಇದ್ರು? ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ಇರ್ತಾ ಇದ್ರು. ಧಾನಿಕ ಶ್ರೇಣಿ ಅಂತಂದರೆ ಧಾನ್ಯ ವ್ಯಾಪಾರಿಗಳ ಸಂಘ. ಅದೇ ರೀತಿ ವಿವಿಧ ಕಸುಬುದಾರರು ಕೂಡ ತಮ್ಮ ಶ್ರೇಣಿಗಳನ್ನು ಕಟ್ಕೊಂಡಿದ್ರು. ಆ ಒಂದು ಶ್ರೇಣಿಗೊಬ್ಬ ಹಿರಿಯ ಇದ್ದ, ಅವನನ್ನು ಶ್ರೇಷ್ಠಿ ಅಥವಾ ಸೆಟ್ಟಿ ಅಂತೇಳಿ ಕರಿತಾ ಇದ್ರು. ನೋಡಿ, ಇದು ಶಾತವಾಹನರ ಕಾಲದ ನಾಣ್ಯಗಳು. ಶ್ರೇಣಿಗಳು ಆಧುನಿಕ ಬ್ಯಾಂಕ್ಗಳಂತೆ ಹಣಕಾಸು ವ್ಯವಹಾರ ನಡೆಸ್ತಾ ಇದ್ದವು. ಅವು ಕೈಗಾರಿಕೆ ಮತ್ತು ವಾಣಿಜ್ಯ ಚಟುವಟಿಕೆಗಳಿಗೆ ಕೂಡ ವಿಶೇಷ ಬೆಂಬಲವನ್ನು ನೀಡ್ತಾ ಇದ್ದವು. ಕಾರ್ಲೆಯ ಖ್ಯಾತ ಚೈತ್ಯವನ್ನು ಕಟ್ಟಿಸಿದವನು ಕೂಡ ಓರ್ವ ಶ್ರೇಷ್ಠಿಯಾಗಿದ್ದ ಅಂತೇಳಿ ಹೇಳ್ಬೋದು. ಸಾಮ್ರಾಜ್ಯದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಗಳ ಉದ್ದಕ್ಕೂ ಅನೇಕ ಬಂದರುಗಳಿದ್ದವು. ಪಶ್ಚಿಮ ತೀರದಲ್ಲಿ ಭರುಕಚ್ಚ, ಈಗಿನ ಬೋಚ್, ಮುಂಬೈ ಸಮೀಪದ ಸೋಪಾರ, ಹಾಗೆಯೇ ಕಲ್ಯಾಣ ಮುಖ್ಯ ಬಂದರುಗಳು. ಪೂರ್ವ ತೀರದಲ್ಲಿ ಕೂಡ ಅನೇಕ ಬಂದರುಗಳಿದ್ದವು ಅಂತ ಹೇಳಿ. ಬಂದರುಗಳು ನೋಡಿ, ಹಡಗು ನಿಲ್ಲುವ ಒಂದು ಸ್ಥಳ, ಅದನ್ನು ಬಂದರು ಅಂತ ಹೇಳಿ ಕರೆಯಲಾಗ್ತದೆ. ಹಡಗು ತಾಣ ಅಂತಲೇ ಹೇಳ್ಬೋದು. ಸೊ ಇದು ಎಲ್ಲೆಲ್ಲಿತ್ತಪ್ಪ ಅಂತ ಹೇಳಿದ್ರೆ ಭರುಕಚ್ಚ, ಈಗಿನ ಬೋಚ, ಮುಂಬೈ ಸಮೀಪದ ಸೋಪಾರ, ಹಾಗೆಯೇ ಕಲ್ಯಾಣ ಮುಖ್ಯ ಬಂದರುಗಳು. ಇನ್ನು ಶಾತವಾಹನರ ಕಾಲದಲ್ಲಿ ಯುರೋಪಿನ ರೋಮನ್ ಸಾಮ್ರಾಜ್ಯದ ಒಡನೆ ಭಾರತದ ವಾಣಿಜ್ಯ ಸಂಬಂಧವು ಬಹಳ ಉತ್ತಮ ಆಗಿತ್ತು ಅಂತೇಳಿ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿ ಭಾರತದ ರಫ್ತು ಅಧಿಕವಾಗಿದ್ದ ಕಾರಣ ಅಲ್ಲಿಂದ ಪಾವತಿಯ ರೂಪದಲ್ಲಿ ಬಂಗಾರವು ಭಾರೀ ಪ್ರಮಾಣದಲ್ಲಿ ಇಲ್ಲಿಗೆ ಬರ್ತಾ ಇತ್ತು. ಅಲ್ಲದೆ ಪೂರ್ವ ತೀರದ ಬಂದರುಗಳ ಮೂಲಕ ವಿದೇಶಿ ವ್ಯಾಪಾರ ನಡೀತಾ ಇತ್ತು. ವಿದೇಶಿ ವ್ಯಾಪಾರದಿಂದಾಗಿ ಶಾತವಾಹನ ಸಾಮ್ರಾಜ್ಯ ಭಾರೀ ಆರ್ಥಿಕ ಪ್ರಗತಿಯನ್ನು ಕಂಡಿತ್ತು ಅಂತೇಳಿ ಹೇಳ್ಬೋದು. ಸೊ ಈ ಒಂದು ಟಾಪಿಕಲ್ಲಿ ನಾವು ಗೌತಮಿಪುತ್ರ ಶಾತಕರ್ಣಿಯ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗೆಯೇ ಮುಖ್ಯವಾಗಿ ಈ ಒಂದು ತಮಿಳು ಸಾಹಿತ್ಯದಲ್ಲಿ ನೋಡಿ ಶಿಲಪ್ಪತಿಗಾರಂ, ಮಣಿಮೇಗಿಲೈ, ಹಾಗೆಯೇ ತಿರುಕ್ಕುರಳ್ ಅಂತ ಹೇಳಿ ಆ ಒಂದು ಮಹಾಕಾವ್ಯಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಇನ್ನು ಧರ್ಮ ಮತ್ತು ಸಮಾಜ ಶಾತವಾಹನರ ಕಾಲದ್ದು ಇದು. ಆಮೇಲೆ ವಾಸ್ತುಶಿಲ್ಪಕ್ಕೆ ಏನು ಕೊಟ್ಟಿದ್ರಲ್ಲ, ಯಾವ್ಯಾವುದು ಚೈತ್ಯ, ವಿಹಾರ, ಸ್ತೂಪಗಳು, ಬೌದ್ಧ ರಚನೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಜೊತೆಗೆ ಕಾರ್ಲೆ ಚೈತ್ಯ, ಮಹಾರಾಷ್ಟ್ರದ ಕಾರ್ಲೆಯ ಚೈತ್ಯ, ಕನ್ನೇರಿಯ ಚೈತ್ಯ ಪ್ರಸಿದ್ಧವಾದಂತಹ ಕೆಲವು ಸ್ಥಳಗಳಾಗಿದೆ. ಇನ್ನು ಆಂಧ್ರ ಪ್ರದೇಶದ ಅಮರಾವತಿಯ ಅಮೃತಶಿಲೆ ಅನ್ನುವಂಥ ಸ್ತೂಪ, ವ್ಯಾಪಾರ ಮತ್ತು ಪಟ್ಟಣಗಳು, ನಿಗಮಗಳು, ಜೊತೆಗೆ ಶ್ರೇಣಿ, ಹಾಗೆಯೇ ಶ್ರೇಣಿಗಳ ಒಂದು ಏನೆಲ್ಲ ಶ್ರೇಣಿಗಳಲ್ಲಿ ಯಾರೆಲ್ಲ ಇರ್ತಾ ಇದ್ರು ಅಂತ ಹೇಳಿ, ಆ ಶ್ರೇಣಿಗಳಿಗೆ ಏನಂತ ಕರಿತಾ ಇದ್ರು, ಸೆಟ್ಟಿ ಅಥವಾ ಶ್ರೇಷ್ಠಿ ಅಂತ ಹೇಳಿ. ಜೊತೆಗೆ ಬ್ಯಾಂಕುಗಳನ್ನು ಕೂಡ ಬ್ಯಾಂಕುಗಳಂತೆ ವ್ಯವಹಾರವನ್ನು ಮಾಡ್ತಾ ಇದ್ದವು. ಜೊತೆಗೆ ಕಾರ್ಲಿಯ ಖ್ಯಾತ ಚೈತ್ಯವನ್ನು ಕಟ್ಟಿಸಿದವನು ಕೂಡ ಓರ್ವ ಶ್ರೇಷ್ಠಿಯಾಗಿದ್ದ. ಹಾಗೆಯೇ ಪ್ರಮುಖ ಬಂದರುಗಳು ಯಾವ್ಯಾವುದು, ಭರೂಕಚ್ಚ, ಮುಂಬೈ ಸಮೀಪದ ಸೋಪಾರ, ಇನ್ನು ಕಲ್ಯಾಣದ ಮುಖ್ಯ ಬಂದರುಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಮುಂದಿನ ಒಂದು ಟಾಪಿಕಲ್ಲಿ ನಾವು ಬನವಾಸಿಯ ಕದಂಬರ ಬಗ್ಗೆ ನೋಡೋಣ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋ ಬಹಳ ಲೆಂದಿ ಆಯಿತು, ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಕೂಡ ನೋಟ್ ಮಾಡಿಕೊಂಡು ಸ್ವಲ್ಪ ಇನ್ನೊಂದೆರಡು ಸಲ ರಿವಿಷನ್ ಮಾಡಿದರೆ ತಲೆಯಲ್ಲಿ ಉಳಿತದೆ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.